ನನ್ನ ಈ ಕಾನೂನು ಬಗೆಗಿನ ಪುಸ್ತಕ ಬಿಡುಗಡೆಗೊಂಡು ಅದರಿಂದ ಒಂದು 4 ಜನರಿಗೆ ಸಹಾಯ ಆಯಿತು ಅಂತ ಹೇಳಿ ಆದರೆ ನನ್ನ ಜೀವನ ಸಾರ್ಥಕ ಆಯಿತು ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಭಿಕ್ಷಾಟನೆಯಲ್ಲಿ ತೊಡಗಿರುವಂತಹ ಮುದ್ದು ಮಕ್ಕಳ ಮುಖವನ್ನು ನೋಡಿ ನಾವು ಎಷ್ಟೋ ಸಲ ಅವರಿಗೆ ಹಣವನ್ನು ನೀಡ್ತೇವೆ. ಆದರೆ ನಾವು ನೀಡುವಂತಹ ಆ ಹಣ ಮಕ್ಕಳನ್ನು ಮಾರಾಟ ಮಾಡುವಂತಹ ಅಸಾಮಿಗಳ ಜೇಬು ತುಂಬಿಸ್ತದೆ ಅನ್ನೋದನ್ನು ನಾವು ತಿಳಿದುಕೊಂಡಿರುವುದಿಲ್ಲ.
ಮೋಸ ಹೋಗಬೇಡಿ ಅಂತ ಅನ್ನುವಂಥದ್ದು ಭಾಳ ಒಳ್ಳೆಯ ಶಬ್ದ. ಕಾನೂನಿನ ಅರಿವು ಇರಬೇಕು, ಕಾನೂನಿನ ಜ್ಞಾನ, ಕನಿಷ್ಠ ಜ್ಞಾನ ಇರಬೇಕು.
ಎಲ್ಲವನ್ನೂ ಈ ಕಾಲದಲ್ಲಿ ಹಣದ ಮಾನದಂಡದ ಮೂಲಕವೇ ಅಳೆಯುತ್ತಿರುವಾಗ ನೀವು ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರವನ್ನು ನೀಡುತ್ತಿರುವುದು ಇದು ಬಹಳ ಸಂತೋಷದ ವಿಚಾರ.
ಮೊತ್ತ ಮೊದಲಾಗಿ ನಾನು ಯಾಕೆ ಈ ಪುಸ್ತಕವನ್ನು ಬರೆಯಬೇಕಾಯಿತು ಅಂತ ಇವತ್ತು ಇಲ್ಲಿ ಹೇಳಬೇಕಾಗ್ತದೆ. ಸುಮಾರು 15 ವರ್ಷಗಳಿಂದ ನಾನು ಕೆಲವು ಪತ್ರಿಕೆಗಳಿಗೆ ಕಾನೂನು ಸಲಹೆ, ಕಾನೂನು ಕಟ್ಟೆ ಅನ್ನುವಂತಹ ಅಂಕಣವನ್ನು ಬರಿತಾ ಇದ್ದೆ. ಬಹಳಷ್ಟು ಜನ ಓದುಗರು ಈ ಅಂಕಣದಲ್ಲಿ ತಮ್ಮ ದಿನನಿತ್ಯದ ಬದುಕಿನಲ್ಲಿ ತಾವು ಅನುಭವಿಸುವಂತಹ ಸಮಸ್ಯೆಗಳನ್ನು, ತಮ್ಮ ತೊಂದರೆಗಳನ್ನು ನನಗೆ ವಾಟ್ಸಾಪ್ನ ಮುಖಾಂತರ, ಫೋನಿನ ಮುಖಾಂತರ ಬರೆದು ಸಲಹೆಯನ್ನು ಕೇಳ್ತಾ ಇದ್ದರು. ಆಗೆಲ್ಲ ಜನರ ಪ್ರತಿಕ್ರಿಯೆಯನ್ನು ನೋಡಿ ನಾನು ಬಹಳ ಖುಷಿ ಪಡ್ತಾ ಇದ್ದೆ. ನನ್ನ ಈ ಕಾನೂನು ಪುಸ್ತಕದಲ್ಲಿಯೂ ಕೂಡ ಕೊನೆಯ ಪುಟದಲ್ಲಿ ನಾನು ಓದುಗರೊಬ್ಬರ ಪ್ರತಿಕ್ರಿಯೆಯನ್ನು ಬರೆದಿದ್ದೇನೆ. ಭಿಕ್ಷಾಟನೆಯಲ್ಲಿ ತೊಡಗಿರುವಂತಹ ಮುದ್ದು ಮಕ್ಕಳ ಮುಖವನ್ನು ನೋಡಿ ನಾವು ಎಷ್ಟೋ ಸಲ ಅವರಿಗೆ ಹಣವನ್ನು ನೀಡ್ತೇವೆ. ಆದರೆ ನಾವು ನೀಡುವಂತಹ ಆ ಹಣ ಮಕ್ಕಳನ್ನು ಮಾರಾಟ ಮಾಡುವಂತಹ ಅಸಾಮಿಗಳ ಜೇಬು ತುಂಬಿಸ್ತದೆ ಅನ್ನೋದನ್ನು ನಾವು ತಿಳಿದುಕೊಂಡಿರುವುದಿಲ್ಲ. ಆದ್ದರಿಂದ ಇನ್ನು ಮುಂದೆ ನಾನು ಭಿಕ್ಷಾಟನೆಯಲ್ಲಿ ತೊಡಗಿರುವಂತಹ ಮಕ್ಕಳಿಗೆ ಹಣವನ್ನು ನೀಡದೆ ಅದರ ಬದಲಾಗಿ ಪೊಲೀಸರಿಗೆ ದೂರನ್ನು ಸಲ್ಲಿಸ್ತೇನೆ ಅನ್ನುವಂತಹ ಓದುಗರ ಪ್ರತಿಕ್ರಿಯೆಯನ್ನು ನಾನು ನನ್ನ ಪುಸ್ತಕದ ಕೊನೆಯ ಪುಟದಲ್ಲಿ ನಮೂದಿಸಿದ್ದೇನೆ. ಸ್ನೇಹಿತರೆ, ಕಾನೂನು ಅಂತ ಹೇಳುವಂಥದ್ದು, ಅದು ಕಾನೂನಿನಲ್ಲಿ ಒಂದು ಮಾತಿದೆ, ಏನು ಅಂತ ಹೇಳಿದರೆ, ignorance of law is no excuse. ಕಾನೂನಿನ ಅಜ್ಞಾನಕ್ಕೆ ಕ್ಷಮೆ ಇಲ್ಲ ಅಂತ ಹೇಳಿದರೆ, ನನಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳಿದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಕ್ಷಮೆ ಇಲ್ಲ ಅಂತ. ಕಾನೂನು ಅಂತ ಹೇಳುವುದು ಗಾಳಿಯ ಹಾಗೆ, ಗಾಳಿ ಇದ್ದಾಗ ನಮಗೆ ಅದು ಇದೆ ಅಂತೇಳಿ ಗೊತ್ತಾಗೋದಿಲ್ಲ, ಆದರೆ ಇಲ್ಲದೇ ಇದ್ದಾಗ ನಮಗೆ ಉಸಿರು ಕಟ್ಟಿಸ್ತದೆ. ಅದೇ ರೀತಿ ಕಾನೂನು ಕೂಡ, ಅದು ಇಲ್ಲದೆ ಹೋದರೆ ನಮಗೆ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ನೇಹಿತರೆ, ಸಮಾಜ ನಮಗೆ ಬಹಳಷ್ಟು ಕೊಟ್ಟಿದೆ. ಈ ಸಮಾಜಕ್ಕೆ ನನ್ನಿಂದ ಏನಾದರೂ ಒಂದು ಸಹಾಯ ಆಗಲಿ ಅನ್ನುವಂತಹ ಒಂದು ಸದುದ್ದೇಶದಿಂದ, ಭಾವಶುದ್ಧಿಯಿಂದ ನಾನಿವತ್ತು ಈ ಪುಸ್ತಕವನ್ನು ಸಮಾಜಕ್ಕೆ ಅರ್ಪಿಸ್ತಾ ಇದ್ದೇನೆ.
ಈ ಪುಸ್ತಕದಲ್ಲಿ ಇರುವಂತಹ ಪ್ರಶ್ನೆಗಳು ಓದುಗರ ಪ್ರಶ್ನೆಗಳೇ ಆಗಿದೆ. ನನ್ನ ಕಾನೂನು ಸಲಹೆ ಅಂಕಣವನ್ನು ಓದ್ತಾ ಇದ್ದಂತಹ ಜನರ ಪ್ರಶ್ನೆಗಳೇ ಆಗಿದೆ. ಜೊತೆಗೆ ಸುಮಾರು ಅದರಲ್ಲಿ 201 ಪ್ರಶ್ನೆಗಳನ್ನು ಮಾತ್ರ ನಾನು ಆಯ್ಕೆ ಮಾಡಿ, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ 201 ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಈ ಪುಸ್ತಕವನ್ನು ಬರೆದಿದ್ದೇನೆ. ಇದು ಎಲ್ಲರೂ ಕೂಡ ಒಂದು 2-3 ಗಂಟೆಗಳಲ್ಲಿ ಓದಿ ಮುಗಿಸಬಹುದಾದಂತಹ ಒಂದು ಪುಸ್ತಕ. ಇದರಲ್ಲಿರುವಂತಹ ವಿಷಯಗಳನ್ನು ಬೇರೆ ಬೇರೆ ವಿಭಾಗಗಳನ್ನಾಗಿ ಮಾಡಿದ್ದೇನೆ. ಮತ್ತು ಹೇಗೆ ಇದೆ ಅಂತ ಹೇಳಿದರೆ, ಪ್ರಶ್ನೆಗಳಿಗಿಂತ ಉತ್ತರಗಳು ಬಹಳ ಚಿಕ್ಕದಾಗಿದೆ. ಯಾಕೆ ಅಂತ ಹೇಳಿದರೆ, ಇವತ್ತು ನಮ್ಮಲ್ಲಿ ಓದುವ ಹವ್ಯಾಸ ಜನರಲ್ಲಿ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಪ್ರಶ್ನೆಗಳಿಗಿಂತ ಉತ್ತರಗಳು ಬಹಳ ಚಿಕ್ಕದಾಗಿ, ಸಾಧ್ಯವಾದಷ್ಟು ಸರಳವಾಗಿ ಮತ್ತು ಆಡು ಭಾಷೆಯಲ್ಲಿ ಇದೆ. ಸಾಮಾನ್ಯ ಜನರಿಗೆ ಇದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ನೀವೆಲ್ಲರೂ ಈ ಪುಸ್ತಕವನ್ನು ಓದಬೇಕು. ಇವತ್ತು ಇಲ್ಲಿ ಈ ಪುಸ್ತಕವನ್ನು ಕೊಡಲಾಗ್ತದೆ. ನಿಮ್ಮ ಸ್ನೇಹಿತರಿಗೆ, ಪ್ರೀತಿಪಾತ್ರರಿಗೆ ಇದನ್ನು ನೀವು ಉಡುಗೊರೆಯಾಗಿ ಕೊಡಬೇಕು ಅಂತ ಹೇಳಿ ನಾನಿವತ್ತು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಮೋಸ ಹೋಗಬೇಡಿ ಅಂತ ಅನ್ನುವಂಥದ್ದು ಭಾಳ ಒಳ್ಳೆಯ ಶಬ್ದ. ಕಾನೂನು ಅರಿವು ಇರಬೇಕು, ಕಾನೂನಿನ ಜ್ಞಾನ, ಕನಿಷ್ಠ ಜ್ಞಾನ ಇರಬೇಕು. ಭಾಳ ದೊಡ್ಡ ಇದ್ದರೆ ವಕೀಲರು ಯಾಕೆ ಬೇಕು, ನಾವು ಇಷ್ಟು ಕೊಟ್ಟ ಕಾಲೇಜ್ ಯಾಕೆ ಕಟ್ಟಬೇಕು ಇಲ್ಲಿ? ಆದ್ದರಿಂದ ವಕೀಲರು ಬೇಕು, ಕಾಲೇಜು ಬೇಕು ಅಂತಾದರೆ ನ್ಯಾಯಾಂಗದಲ್ಲಿ ಸರಿಯಾದ ನಂಬಿಕೆ ಬೇಕು, ನ್ಯಾಯಾಂಗ ಪ್ರಕಾರ ರೆಕಾರ್ಡ್ ಸರಿ ಮಾಡಿಕೊಳ್ಬೇಕು. ಹಾಗಾಗಿ ಕನಿಷ್ಠ ಜ್ಞಾನದ ಬಗ್ಗೆ ಸರಳ ಕಾನೂನುಗಳ ಅರಿವಿಲ್ಲದೆ ಮೋಸ ಹೋಗುವುದು. ಕನಿಷ್ಠ ಕಾನೂನು, ಸರಳ ಕಾನೂನು, ಆರ್ಡಿನರಿ ನಮ್ಮ ದಿನನಿತ್ಯ ವ್ಯವಹಾರದಲ್ಲಿ ಬರುವಂಥ ಕಾನೂನು. ಎಷ್ಟೋ ಜನ ದುಡ್ಡು ಕೇಳಿದ ತಕ್ಷಣ ತೆಗೆದುಕೊಂಡು ಬಿಡ್ತಾರೆ. ಆಮೇಲೆ ಹೋಗಿ ಕೇಳುವಾಗ ಅವರು ಹೇಳ್ತಾರೆ, ಇಲ್ಲ ನೀವು ಕೊಟ್ಟೆ ಇಲ್ಲ, ಏನು ಮಾಡ್ತೀರಿ ಅಂತ. ಏನು ಮಾಡ್ತೀರಿ ಅಂತ ಏನು ಮಾಡೋದು? ಹೊಡೆದಾಟಕ್ಕೆ ಸಾಧ್ಯ ಇಲ್ಲ, ಹೊಡೆದಾಟ ಸಾಧ್ಯ ಇಲ್ಲ, ಕೇಸ್ ಹೋಗಲಿಕ್ಕೆ ದಾಖಲೆ ಇಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ಈ ಪುಸ್ತಕವನ್ನು ಓದಿದರೆ, ಈಗಾಗಲೇ ಡಾಕ್ಟರ್ ಆಳ್ವರು ಹೇಳಿದ ಹಾಗೆ ಆ ಎಲ್ಲ ರೀತಿಯ ಮಾಹಿತಿಗಳು ಅದರಲ್ಲಿದೆ, ಸರಳವಾಗಿರೋದ ಮಾಹಿತಿಗಳಿದೆ, ಯಾವ್ಯಾವ ರೀತಿಯಲ್ಲಿ ಕಾನೂನಿನ ರಕ್ಷಣೆ ಪಡೆಯಬಹುದು ಅಂತ. ಕಾನೂನು ಪ್ರಕಾರ ಯಾವುದನ್ನು ಮಾಡಿಕೊಂಡು ಅದು ಹೋದರೆ ಏನೂ ಅಪಾಯ ಇಲ್ಲ. ನಮ್ಮ ಅಲ್ಲಿ ಒಬ್ಬ ಬರ್ತಿದ್ದ, ಅವನು ಬಂದಾಗ ಅವನಿಗೆ ದುಡ್ಡು ಕೊಟ್ಟರೆ ಅವನು ರಸೀದಿ ಕೊಡ್ತಿದ್ದ. ನಾನು ಹೇಳಿದೆ, ನಮಗೆ ನಾನು ಕ್ಯಾಶ್ ಕೊಡೋದಿಲ್ಲ, ಎಲ್ಲ ಅಕೌಂಟಲ್ಲೇ ಕೊಡೋದು. ಸ್ವಾಮಿ ಹಾಗಾದ್ರೆ ನನಗೆ ಟ್ಯಾಕ್ಸ್ ಬೀಳ್ತದೆ, ಟ್ಯಾಕ್ಸ್ ಬಿದ್ದರೆ ನೀನು ಕಟ್ಟುವುದು, ಅದು ಆಗೋದಿಲ್ಲ ನನಗೆ, ಏನಾದರೂ ಮಾಡಿ ಟ್ಯಾಕ್ಸ್ ಉಳಿಸಿ ಅಂತ ಹೇಳ್ತಿದ್ದ. ಕಡೆಗೆ ಯಾರ್ಯಾರ್ದೋ ಹೆಸರು ತೆಗೆದುಕೊಂಡು ಬಂದು ಈ ಹೆಸರಿನಲ್ಲಿ ನನಗೆ ರಸೀದಿ ಕೊಡಿ ಅಂತಿದ್ದ. ಅಂದರೆ ಭಾಳ ಜನ ಕಂದಾಯ ಟ್ಯಾಕ್ಸ್ ಕಟ್ ತಪ್ಪಿಸೋದಕ್ಕಾಗಿ, GST ತಪ್ಪಿಸೋದಕ್ಕಾಗಿ, ಇನ್ನೊಂದು ಇನ್ನೊಂದು ಕಾರಣಕ್ಕಾಗಿ ರೆಕಾರ್ಡ್ ಇಲ್ಲದೆ ಬಾಯಿ ಮಾತಲ್ಲೇ ವ್ಯವಹಾರಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಕೊನೆಗೆ ಎಲ್ಲಿಯಾದ್ರು ಎಡವಿದರೆ, ಅವನು ಇಲ್ಲ ಅಂದ್ಬಿಟ್ರೆ, ನಂಬಿಕೆ ಇಲ್ಲ ಅಂತ ಅಂದ್ಬಿಟ್ರೆ, ಮಾತು ಉಳಿಸದೇ ಇದ್ದರೆ ಇಡೀ ವ್ಯವಹಾರವೇ ಸೊನ್ನೆ ಆಗ್ತದೆ. ಹಾಗಾಗಿ ಬಹಳ ವಿಶ್ವಾಸ ಇದ್ದರೂ ಕೂಡ ಸರಳ ಕಾನೂನನ್ನು ಪಾಲಿಸುವುದು ಬಹಳ ಒಳ್ಳೆಯದು. ಭೂಮಿ ಸಂಬಂಧವಾಗಿ ಆಗಲಿ, ವ್ಯವಹಾರದ ಸಂಬಂಧವಾಗಿ ಆಗಲಿ, ಇನ್ನೊಂದಲ್ಲಾಗಲಿ ಬಹಳ ಮುಖ್ಯ. ಆದ್ದರಿಂದ ಸರಳ ಕಾನೂನುಗಳ ಅರಿವಿಲ್ಲದಿಂದ ಅರಿವು ಯಾರು ಹೇಗೆ ಬರಬೇಕು ಅದನ್ನೀಗ ನಮ್ಮ ಅಕ್ಷತಾ ಆದರ್ಶವರು ಅದನ್ನು ಉತ್ತರ ರೂಪದಲ್ಲಿ ಕೊಟ್ಟಿದ್ದಾರೆ ಬಂದವರಿಗೆ. ಪ್ರಶ್ನೆ ಕೇಳಿದವರಿಗೆಲ್ಲ ಪತ್ರಿಕೆಯಲ್ಲಿ ಬಂದು ಪತ್ರಿಕೆಯಲ್ಲಿ ಕೊಡ್ತಾಯಿದ್ರು. ಹಾಗಾಗಿ ಅಂತಹ ಪ್ರಶ್ನೆಗಳ ಸಂಗ್ರಹವನ್ನು ಮಾಡಿ ಇಲ್ಲಿ ಕೊಟ್ಟಿದ್ದಾರೆ. ನಾವು ಕೂಡ ಅನೇಕ ವಿಷಯಗಳಿಂದ ತಿಳ್ಕೊಳ್ಳಬಹುದು. ಇನ್ನು ಮುಂದೆ ಕೂಡ ಕನ್ಸಲ್ಟೇಷನ್ ಅಂತ ಡಾಕ್ಟ್ರ್ ಹತ್ರ ಹೋಗಿ ಹೇಗೆ ನಾವು ಕನ್ಸಲ್ಟ್ ಮಾಡ್ತೇವೆ, ಹಾಗೆ ವಕೀಲರ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ಈ ವಿಷಯಕ್ಕೆ ಎಂಥ ಸಂಬಂಧ, ಎಂಥ ಸಮಸ್ಯೆಗೆ ಹೇಗೆ ಉತ್ತರಿಸಬಹುದು, ಹೇಗೆ ನಾವು ಪರಿಹಾರ ಕಂಡುಕೊಳ್ಳಬಹುದು ಕೇಳಿಕೊಂಡು ಮಾಡುವುದು ಒಳ್ಳೆಯದು. ಇದರಿಂದ ಕಾನೂನಿನ ಪ್ರಜ್ಞೆ ಇಲ್ಲದೆ ಮಾಡಿದ್ದಕ್ಕೆ ಕ್ಷಮೆ ಇರುವುದಿಲ್ಲ. ಹಾಗಾಗಿ ಕ್ಷಮೆ ಇಲ್ಲದೆ ಇರುವಂಥ ವಿಷಯಕ್ಕೆ ನಾವು ಸರಿಯಾಗಿ ದಾಖಲಾತಿ ಇಟ್ಕೊಳ್ಬೇಕು ಮತ್ತು ಸರಿಯಾಗಿ ವಿಷಯಗಳನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳ್ತಾ.
ಇದು ಸಮಾಜಕ್ಕೆ ನಿಮ್ಮ ಬಹಳ ದೊಡ್ಡ ಕೊಡುಗೆ. ಎಲ್ಲವನ್ನೂ ಈ ಕಾಲದಲ್ಲಿ ಹಣದ ಮಾನದಂಡದ ಮೂಲಕವೇ ಅಳೆಯುತ್ತಿರುವಾಗ ನೀವು ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರವನ್ನು ನೀಡುತ್ತಿರುವುದು ಇದು ಬಹಳ ಸಂತೋಷದ ವಿಚಾರ. ಕಾನೂನಿನ ಜ್ಞಾನ ಎಂಬುದು ಎಲ್ಲರಿಗೂ ಅತಿ ಅಗತ್ಯ. ಇಂದಿನ ಜೀವನದಲ್ಲಿ ಎಲ್ಲ ವಿಷಯಗಳನ್ನು ಕಾನೂನು ಹಾಸುಹೊಕ್ಕಾಗಿದೆ. ಅದು ಈಗಾಗಲೇ ಸಮನ್ವಯಗಾರರು ಹೇಳಿದ ಹಾಗೆ ನಮ್ಮ ಇಡೀ ಜೀವನದ ಯಾವುದೇ ಇರ್ಬೋದು, ಒಂದು ಡೋರ್ ನಂಬರ್ ತೆಗೆಯುವುದರಿಂದ ಹಿಡಿದು ಖಾತೆ, RTC, ಪಾಲು ನೋಂದಣಿ, ವೈಯಕ್ತಿಕ ಮದುವೆ ರಿಜಿಸ್ಟ್ರೇಷನ್, ಹುಟ್ಟು ಮರಣದಲ್ಲಿ ಇದೆಲ್ಲದರಲ್ಲೂ ಕಾನೂನು ಹಾಸುಹೊಕ್ಕಾಗಿದೆ. ಪೊಲೀಸ್ ಸ್ಟೇಷನ್, ನ್ಯಾಯಾಲಯ ಅನಿವಾರ್ಯ. ಇಲ್ಲಿ ವ್ಯಾವಹಾರಿಕ ಬೇಕಾದ್ದು ಇದಕ್ಕೆಲ್ಲ ಹೋಗಬೇಕಾದರೆ ಕಾನೂನಿನ ಜ್ಞಾನ ಅಗತ್ಯ. ಆರೋಪಿಯ ಹಕ್ಕೇನು, ನೊಂದ ವ್ಯಕ್ತಿಗಳ ಹಕ್ಕೇನು, ನಮ್ಮ ಮೇಲೆ ಸುಳ್ಳು ಆಪಾದನೆ ಆದಾಗ ನಮ್ಮ ಹಕ್ಕೇನು, ವ್ಯಕ್ತಿಗಳ ಹಕ್ಕು ಮತ್ತು ಕರ್ತವ್ಯ ಜೊತೆ ಜೊತೆಯಾಗಿ ಸಾಗಬೇಕು ಎಂಬುದು ಇದರಿಂದ ಅರ್ಥವಾಗ್ತಾ ಇದೆ. ಸಮಾಜ, ಸಂಸ್ಕೃತಿ, ದೇಶದ ರಕ್ಷಣೆ ಮತ್ತು ಅಭಿವೃದ್ಧಿಗಾಗಿ ಸರಿಯಾದ ಕಾನೂನಿನ ಅಗತ್ಯ ಇದೆ. ಇಂಥ ಕಾನೂನು ಮತ್ತು ನ್ಯಾಯ ಇದರ ಅಂತರ ಜಾಸ್ತಿ ಯಾವಾಗಲೂ ಆಗಲೇಬಾರದು. ನ್ಯಾಯ ಅಂದರೆ ಕಾನೂನು, ಕಾನೂನು ಅಂದರೆ ನ್ಯಾಯ ಎಂಬ ಪರಿಸ್ಥಿತಿ ನಿರ್ಮಾಣವಾಗಬೇಕು. ಈ ದೃಷ್ಟಿಯಲ್ಲಿ ಕಾನೂನಿನ ಜ್ಞಾನ ಎಂಬುದು ಎಲ್ಲರಿಗೂ ಅತಿ ಅಗತ್ಯ. ದೇಶೀಯ ಕಾನೂನಿನ ವ್ಯವಸ್ಥೆಯಲ್ಲಿ ಸತ್ಯ, ಧರ್ಮ, ನ್ಯಾಯಕ್ಕೆ ಸಂಪೂರ್ಣವಾದಂಥ ಗೌರವ ಇದೆ. ಆದರೆ ಪಾಶ್ಚಾತ್ಯ ಕಾನೂನಿನಲ್ಲಿ ಕಾನೂನಿಗೆ ಜಾಸ್ತಿ ಗೌರವ, ಸತ್ಯ ಮತ್ತು ನ್ಯಾಯಕ್ಕೆ ಅಲ್ಲಿ ಎರಡನೇ ಸ್ಥಾನ. ಇದರಿಂದ ಹಲವಾರು ವೈಪರೀತ್ಯಗಳು ಜಗತ್ತಿನಲ್ಲಿ ಆಗಿದೆ ಎಂಬುದನ್ನು ನಮ್ಮ ಅನಿಸಿಕೆ. ಇದರಿಂದ ಪ್ರಜ್ಞಾವಂತ ನಾಗರಿಕರು ಚಿಂತಿಸುವ ಅಗತ್ಯ ಇದೆ.